Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಎಲ್ಲರಿಗೂ ಭೀಮ ನಮನಗಳು. ಅಂಬೇಡ್ಕರ್ ಓದು ಸರಣಿಗೆ ಸ್ವಾಗತ. ನಾನು ಲಕ್ಷ್ಮಿ ಶಿಂಗೆ, ಸರ್ಕಾರಿ ಪಾಲಿಟೆಕ್ನಿಕ್ ಅಥಣಿಯಲ್ಲಿ ಉಪನ್ಯಾಸಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಅಂಬೇಡ್ಕರ್ ಓದು ಸರಣಿಯಲ್ಲಿ ಭಾಗವಹಿಸಲು ಅವಕಾಶ ನೀಡಿದಂಥ ಶ್ರೀ Arun jolad Kudligi ಸರ್ ಇವರಿಗೆ ಅನಂತ ಭೀಮ ನಮನಗಳು. ಇವತ್ತು ನಾನು ಮರಾಠಿ ಭಾಷೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ನಾನು ಹಿಂದೂ ಆಗಿ ಹುಟ್ಟಿದ್ದೇನೆ, ಆದರೆ ಹಿಂದೂ ಆಗಿ ಸಾಯಲಾರೆ ಎಂಬ ಲೇಖನವನ್ನು ಡಾಕ್ಟರ್ ಸರ್ಜು ಕಾಟ್ಕರ್ ಅವರು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಈ ಒಂದು ಲೇಖನದಿಂದ ಖೊಟ್ಟಿ, ಸ್ವಘೋಷಿತ ಮುಖಂಡರ ಬಗ್ಗೆ ಎಚ್ಚರವಿರಲಿ ಎಂಬ ಭಾಗವನ್ನು ವಾಚನ ಮಾಡಲು ಇಷ್ಟಪಡುತ್ತಿದ್ದೇನೆ. ಏಪ್ರಿಲ್ ಎಂಟು ಹತ್ತೊಂಬತ್ತು ನೂರ ಮೂವತ್ತ್ಮೂರರ ರಾತ್ರಿ ಮುಂಬೈನ ಬಿಐಟಿ ಚಾಳ್ನಲ್ಲಿ ಸುಬೇದಾರ್ ಸವಾದ್ಕರ್ರರ ಅಧ್ಯಕ್ಷತೆಯಲ್ಲಿ ಅಲ್ಲಿನ ಬಹಿಷ್ಕೃತ ಸಮಾಜದ ಜನರ ವತಿಯಿಂದ ದಲಿತೋದ್ಧಾರಕ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಮಾನಪತ್ರ ನೀಡುವ ಬೃಹತ್ ಸಮಾರಂಭ ಜರುಗಿತು. ಬಹಿಷ್ಕೃತ ಸಮಾಜದ ಮಹಿಳೆಯರು ಮತ್ತು ಪುರುಷರಿಂದ ಜಾಗ ತುಂಬಿ ತುಳುಕುತ್ತಿತ್ತು. ನಿಗದಿತ ಸ್ಥಳದಲ್ಲಿ ಜಾಗ ಸಿಗದೆ ಕೆಲವರು ಕಾಂಪೌಂಡ್ ಗೋಡೆಯಾಚೆ ಕೂಡ ನಿಂತಿದ್ದರು. ಸಮಾರಂಭದ ಆರಂಭದ ಸೂಚನೆಯಾಗಿ ಶ್ರೀ ದೋತ್ರೆಯವರು ಅಧ್ಯಕ್ಷರ ಹೆಸರು ಸೂಚಿಸಿದರು. ಶ್ರೀ ತಾಂಬೆ ಶಾಸ್ತ್ರಿಯವರು ಅದಕ್ಕೆ ಅನುಮೋದನೆ ನೀಡಿದ ಬಳಿಕ ಸವಾದ್ಕರ್ ಅಧ್ಯಕ್ಷ ಸ್ಥಾನ ಅಲಂಕರಿಸಿದರು.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಅವರು, ಸಮಾರಂಭದ ಅಧ್ಯಕ್ಷತೆ ವಹಿಸಿಕೊಳ್ಳುವುದಕ್ಕೆ ಅವಕಾಶ ನೀಡಿದ ಜನರಿಗೆ ತಮ್ಮ ಕೃತಜ್ಞತೆ ಸಲ್ಲಿಸಿದರು. ನಮ್ಮ ಸಮಾಜಕ್ಕೆ ರಾಜಕೀಯ ಮತ್ತು ಸಾಮಾಜಿಕ ಹಕ್ಕುಗಳನ್ನು ಒದಗಿಸಿಕೊಟ್ಟ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾನಪತ್ರ ನೀಡುವುದು ನಮ್ಮ ಧರ್ಮ. ಕೇವಲ ಮಾನಪತ್ರ ನೀಡಿ ಅವರ ಋಣದಿಂದ ನಾವು ಮುಕ್ತರಾಗಲು ಸಾಧ್ಯವೇ ಇಲ್ಲ. ಅವರು ಕೈಗೆತ್ತಿಕೊಂಡಿರುವ ಕೆಲಸವನ್ನು ವ್ಯವಸ್ಥಿತವಾಗಿ ಪೂರ್ಣಗೊಳಿಸುವುದು ನಮ್ಮ ಕರ್ತವ್ಯವಾಗಿದೆ. ವಿಘ್ನ ಸಂತೋಷಿಗಳಂತೂ ಎಲ್ಲ ಸಮಾಜದಲ್ಲಿ ಇದ್ದೇ ಇರುತ್ತಾರೆ ಎನ್ನುವುದು ನಮ್ಮ ಅರಿವಿಗೆ ಬಾರದೇ ಇರುವ ಸಂಗತಿ ಏನಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಅಂತಹ ವ್ಯಕ್ತಿಗಳ ಬಗ್ಗೆ ಎಚ್ಚರದಿಂದ ಇರಬೇಕಾಗುತ್ತದೆ. ಅಲ್ಲದೆ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲೂ ನಾವು ನಮ್ಮ ಸಂಘಟನೆ ಬಲಪಡಿಸಬೇಕಿದೆ ಎಂದು ಹೇಳಿದರು. ಅಧ್ಯಕ್ಷರ ಪ್ರಾಸ್ತಾವಿಕದ ಬಳಿಕ ಶ್ರೀ ಆಬಾಜಿ ಆನಂದರಾವ್ ಕರಾತ್ ಅವರು ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ನೀಡುತ್ತಿರುವ ಮಾನಪತ್ರ ಓದಿ ಹೇಳಿದರು. ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಮಾನಪತ್ರದ ಜೊತೆಗೆ ಬೆಳ್ಳಿ ಪಾತ್ರೆ ಕೂಡ ನೀಡಲಾಯಿತು. ಪುಷ್ಪಾಹಾರ ಸಮರ್ಪಣೆಯ ಬಳಿಕ ಡಾಕ್ಟರ್ ಅಂಬೇಡ್ಕರ್ ಅವರು ತಮ್ಮ ಭಾಷಣದಲ್ಲಿ ಸಭಿಕರನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ: ಅಧ್ಯಕ್ಷರೇ, ಪ್ರೀತಿಯ ಸಹೋದರಿಯರೇ ಮತ್ತು ಸಹೋದರರೇ, ಇಲ್ಲಿನ ನಿವಾಸಿಗಳು ನನಗೆ ನೀಡಿರುವ ಮಾನಪತ್ರಕ್ಕೆ ಪ್ರತಿಯಾಗಿ ನಾನು ಅವರಿಗೆ ಆಭಾರಿಯಾಗಿದ್ದೇನೆ. ಕಳೆದ ಜನವರಿಯಿಂದ ಈಚೆಗೆ ವಿಶೇಷವಾಗಿ ವಿದೇಶದಿಂದ ಮರಳಿದ ಬಳಕೆ ಬಳಿಕ ನನಗೆ ಮಾನಪತ್ರ ನೀಡುವ ದೊಡ್ಡ ಸಂಪ್ರದಾಯವೇ ಬೆಳೆಯುತ್ತಿದೆ. ಆದರೆ ಇದನ್ನು ಸ್ಥಗಿತಗೊಳಿಸಬೇಕು, ಕನಿಷ್ಠ ಇದಕ್ಕೆ ತಡೆಯಾದರೂ ಹಾಕಬೇಕೆಂದು ಅನೇಕ ಬಾರಿ ಮನಸ್ಸಲ್ಲಿ ಅಂದಿ ತಂದುಕೊಂಡಿದ್ದಿದೆ. ಆದರೆ ಜನರ ಉತ್ಸಾಹದ ಎದುರು ಇದಕ್ಕೆ ಪರಿಹಾರ ಇಲ್ಲ ಎಂದು ಸುಮ್ಮನಾಗಿದ್ದೇನೆ. ಈ ಮಾನಪತ್ರವನ್ನೂ ಕೂಡ ಇಂದು ನಾನು ಅದೇ ಮನಸ್ಥಿತಿಯಲ್ಲಿ ಸ್ವೀಕರಿಸುತ್ತಿದ್ದೇನೆ. ಈ ಮಾನಪತ್ರದ ಕುರಿತು ನನಗೆ ಒಂದಿಷ್ಟು ಹೇಳಬೇಕಿದೆ. ಇಲ್ಲಿಯವರೆಗೆ ನನಗೆ ನೀಡಿರುವ ಮಾನಪತ್ರಗಳಿಗಿಂತ ಇದು ವಿಭಿನ್ನವಾಗಿದೆ. ಈ ಮಾನಪತ್ರಕ್ಕೆ ವಿಶೇಷವಾದ ಪ್ರಚಾರವೂ ಸಿಕ್ಕಿದೆ. ಇದಕ್ಕೂ ಮುನ್ನ ನೀಡಿದ ಮಾನಪತ್ರಗಳ ಬಗ್ಗೆ ಯಾವ ಸುದ್ದಿಯೂ ಪ್ರಕಟವಾಗುತ್ತಿರಲಿಲ್ಲ. ಆದರೆ ಈ ಮಾನಪತ್ರದ ವಿಶೇಷ ಏನೆಂದರೆ, ಲೋಕಮಾನ್ಯ ಮತ್ತು ಪ್ರಭಾತದಂತಹ ಪತ್ರಿಕೆ ಪತ್ರಿಕೆಗಳಲ್ಲೂ ಮಾನಪತ್ರ ನೀಡುವ ಕುರಿತು ಸುದ್ದಿ ಪ್ರಕಟವಾಗಿದೆ.
ನಾನು ಈ ಸಭೆಗೆ ಬರುತ್ತಿದ್ದಾಗ ಯಾರೋ ಕೆಲವರು ಸವಾದ್ಕರ್ ಬಾಯ್ಕಾಟ್ ಎಂದು ರಸ್ತೆ ಬದಿ ಭಿತ್ತಿಪತ್ರ ಅಂಟಿಸಲಾಗಿದ್ದು, ಇದನ್ನು ತಪ್ಪಿಸುವುದಕ್ಕಾಗಿ ಬೇರೆ ರಸ್ತೆಯಿಂದ ಹೋಗಿ ಎಂದು ಹೇಳಿದರು. ಆದರೆ ನಾನಂತೂ ಆ ಭಿತ್ತಿಪತ್ರ ನೋಡಿಯೇ ಮುಂದೆ ಮುಂದೆ ಹೋಗೋಣ ಎಂದು ಹೇಳಿದೆ. ಭಿತ್ತಿಪತ್ರ ಹಚ್ಚಿದವನಿಗೆ ಧೈರ್ಯ ಸಾಲದ ಕಾರಣ ಆತ ನನ್ನ ಬಹಿಷ್ಕಾರದ ಭಿತ್ತಿಪತ್ರ ಅಂಟಿಸಿರಲಿಲ್ಲವೆಂದು ತೋರುತ್ತದೆ. ಈ ನಾಲ್ಕು ಚಾಳಿನಲ್ಲಿ ದೊಡ್ಡ ಸಂಖ್ಯೆಯ ಪುಡಾರಿಗಳಿದ್ದಾರೆನ್ನುವುದೂ ನನಗೆ ಗೊತ್ತು. ಮುಂಬೈನಲ್ಲಿ ಯಾರಾದರೂ ಪುಡಾರಿಗಳನ್ನು ಹುಡುಕಬೇಕಾಗಿದ್ದರೆ ಅವರು ಈ ಚೌಕ್ಗೆ ಬರಬೇಕು. ಇಲ್ಲಿಯವರೆಗೆ ಈ ಪುಡಾರಿಗಳು ತಂತ್ರ ಕಿತಾಪತಿಗಳನ್ನು ಮಾಡಿ ಚಳುವಳಿಗೆ ತೊಂದರೆ ನೀಡುತ್ತಲೇ ಬಂದಿದ್ದಾರೆ. ಪುಡಾರಿಗಳ ಒಬ್ಬ ಮುಖಂಡನಂತೂ ಡಾಕ್ಟರ್ ಅಂಬೇಡ್ಕರ್ ಅವರು ಮಹಾರ್ ಜಾತಿಯವರಿಗಿಂತ ಚಮ್ಮಾರರನ್ನು ಹತ್ತಿರ ಸೇರಿಸಿಕೊಂಡು ಮಹಾರ್ ಜಾತಿಗೆ ದ್ರೋಹ ಬಗೆಯುತ್ತಿದ್ದಾರೆ ಎಂದು ಹೇಳುತ್ತಿದ್ದ. ಆದರೆ ವಸ್ತು ವಸ್ತುಸ್ಥಿತಿ ಹೇಗಿದೆ ಎಂದರೆ, ಇದೇ ಜನರು ಮಹಾರ್ ಜಾತಿಯನ್ನು ನಿಂದಿಸುವ ದೇವರೂಕರ್ನೆಂಬ ಚಮ್ಮಾರರೊಂದಿಗೆ ಕೈಜೋಡಿಸುತ್ತಾರೆ. ಒಂದು ಬಾರಿ ಶ್ರೀ ಶಿವತರ ಶಿವತರ್ಕರ್ ಮಾಸ್ತರ್ ಅವರು ತಮ್ಮ ಮನೆಯಲ್ಲಿ ಸಹಭೋಜನ ಮಾಡಿಸಿದ್ದರು. ಆ ಸಹಭೋಜನದಲ್ಲಿ ನಾನೂ ಸೇರಿದಂತೆ ಇತರ ಮಹಾರ್ ಮುಖಂಡರೂ ಇದ್ದೆವು. ಸಹಭೋಜನಕ್ಕೆ ಸಂಬಂಧಿಸಿದಂತೆ ಇದೇ ದೇವ್ರೂಕರ್ ಶಿವತರ್ಕರ್ ಮಹಾರ್ ಜೊತೆ ಕುಳಿತು ಭೋಜನ ಮಾಡಿದ್ದಾರೆ, ಅವರನ್ನು ಬಹಿಷ್ಕರಿಸಿ ಎಂದು ಹ್ಯಾಂಡ್ಬಿಲ್ ಹೊರಡಿಸಿದ್ದರು. ಈ ದೇವ್ರೂಕರ್ ಸಾಕಷ್ಟು ಬಾರಿ ಮಹಾರ್ ಜನರನ್ನು ಬೈದಿದ್ದಾರೆ. ಯಾವ ವ್ಯಕ್ತಿ ಮಹಾರ್ ಜಾತಿಯ ಮಾನ ಹರಾಜಿಗೆ ಹಾಕಿದ್ದಾನೋ ಅಂತಹ ವ್ಯಕ್ತಿಯೊಂದಿಗೆ ಈ ಜನರು ಕೈ ಜೋಡಿಸುತ್ತಾರೆ. ಈ ಪುಡಾರಿಗಳ ಇನ್ನೊಂದು ಹೇಳಿಕೆ ಏನೆಂದರೆ, ಡಾಕ್ಟರ್ ಅಂಬೇಡ್ಕರ್ ಅವರು ಕೋಕಣಸ್ಥರಾಗಿರುವ ಕಾರಣ ದೇಶಸ್ಥರನ್ನು ದೂರ ಇಡುತ್ತಾರೆ. ದೇಶಸ್ಥ ಮತ್ತು ಕೋಕಣಸ್ಥ ವಾದ ವಿವಾದ ಎಷ್ಟು ಜೋರಾಗಿತ್ತೆಂದರೆ ಇಬ್ಬರ ಮಧ್ಯೆ ದೊಡ್ಡ ಹೊಡೆದಾಟವೇ ಆಗುತ್ತಿತ್ತು. ಆದರೆ ಅದೇ ಜನರು ದೇಶಸ್ಥರೊಂದಿಗೆ ರಾಜಿ ಸಂಧಾನ ಮಾಡಿಕೊಂಡು ಸುಮಾರು ನೂರ ಹತ್ತೊಂಬತ್ತು ಮುಖಂಡರ ಒಂದು ಸಭೆ ಮಾಡಿದರು. ಇಂತಹ ವಾದಗಳಲ್ಲಿ ಯಾವುದೇ ಅರ್ಥವೂ ಇಲ್ಲ, ತತ್ವವೂ ಇಲ್ಲ. ಅರ್ಥ ಮತ್ತು ತತ್ವದ ಹೊರತಾದ ಈ ವಾದದಲ್ಲಿ ಖಂಡಿತವಾಗಿ ಒಂದಿಷ್ಟಾದರೂ ಸ್ವಾರ್ಥ ಇದೆಯೆಂದು ಹೇಳಬೇಕಾಗುತ್ತದೆ. ಎಲ್ಲ ನಾಯಕರನ್ನು ಏಕೆ ಒಂದು ಮಾಡುವುದಿಲ್ಲ ಎಂಬ ಇನ್ನೊಂದು ಪ್ರಶ್ನೆ ಇದೆ. ಆದರೆ ಎಲ್ಲಿ ವೈಯಕ್ತಿಕ ಜಗಳ, ದ್ವೇಷ ಇದೆಯೋ ಅಲ್ಲಿ ಯಾರಿಗೆ ಏನೂ ಮಾಡಲು ಸಾಧ್ಯ? ತಾತ್ವಿಕ ನಿಲುವು ಇದ್ದರೆ ಅದು ಬೇರೆ ಮಾತು. ಮಹಾತ್ಮ ಗಾಂಧೀಜಿಯವರು ಮಂದಿರ ಪ್ರವೇಶದ ಕುರಿತು ನನ್ನ ಅಭಿಪ್ರಾಯ ಕೇಳಿದ್ದರು. ಆಗ ನಾನು ಮಂದಿರ ಪ್ರವೇಶದಿಂದ ಅಸ್ಪೃಶ್ಯತೆ ನಿವಾರಣೆಯಾಗುವಂತಿದ್ದರೆ ಖಂಡಿತವಾಗಿ ಅದು ನನಗೆ ಬೇಕು.
ಆ ರೀತಿ ಆಗದೇ ಇದ್ದಲ್ಲಿ ಮಂದಿರ ಪ್ರವೇಶ ನನಗೆ ಬೇಕಿಲ್ಲ ಎಂದು ಹೇಳಿದೆ. ಈ ವಾದದಲ್ಲಿ ತಾತ್ವಿಕ ನಿಲುವು ಇದೆ. ಆದರೆ ಈ ಮುಖಂಡರ ಜಗಳದಲ್ಲಿ ಅಂತಹದ್ದು ಯಾವುದೇ ಇಲ್ಲ. ಒಂದು ವೇಳೆ ಅಂತಹ ತಾತ್ವಿಕ ಭಿನ್ನಾಭಿಪ್ರಾಯ ಏನಾದರೂ ಇದ್ದಿದ್ದರೆ ಅದು ನನಗೆ ಸಂತಸ ತರುವ ಸಂಗತಿಯಾಗುತ್ತಿತ್ತು. ಸ್ವತಂತ್ರವಾಗಿ ಇರುವುದಕ್ಕೆ ವ್ಯಕ್ತಿಗೆ ಕನಿಷ್ಠ ಒಂದು ಉದ್ಯೋಗವಾದರೂ ಬೇಕು, ಇಲ್ಲವೇ ಪಿತ್ರಾರ್ಜಿತ ಆಸ್ತಿಯಾದರೂ ಇರಬೇಕು. ಇದು ಯಾವುದೂ ಇಲ್ಲದಿದ್ದರೆ ಕಳ್ಳತನ, ಭಿಕ್ಷೆ ಬೇಡಿ, ಇಲ್ಲವೇ ಬೇರೆಯವರಿಗೆ ಡೊಗ್ಗು ಸಲಾಮು ಹಾಕಿ ಹೊಟ್ಟೆ ತುಂಬಿಸಿಕೊಳ್ಳಬೇಕಾಗುತ್ತದೆ. ನಮ್ಮಲ್ಲಂತೂ ಸಾಕಷ್ಟು ಜನರಿಗೆ ಉದ್ಯೋಗವಿಲ್ಲ. ಬೇರೆ ಸಮಾಜದ ಹತ್ತಿರ ಸಾಕಷ್ಟು ದುಡ್ಡು ಇದೆ. ಮುಂಬರುವ ಚುನಾವಣೆಯಲ್ಲಿ ಬೇರೆ ಸಮಾಜದ ಜನರು ಹಣ ನೀಡಿ ನಿಮ್ಮ ಮತ ಖರೀದಿಸುವ ಪ್ರಯತ್ನ ಮಾಡಬಹುದು. ನಮ್ಮಲ್ಲಿನ ನಿರುದ್ಯೋಗಿ ಸ್ವಾಭಿಮಾನಹೀನ ಮುಖಂಡರು ಅಂಥವರಿಗೆ ನೆರವಾಗಲೂಬಹುದು. ಈ ಕಾರಣಕ್ಕೆ ನಾವು ಇಂತಹ ವಿಚಾರಗಳಲ್ಲಿ ಎಚ್ಚರ ವಹಿಸಿದಷ್ಟು ಒಳ್ಳೆಯದು. ಈ ವಿಚಾರದಲ್ಲಿ ಖೊಟ್ಟಿ ಮತ್ತು ಸ್ವಘೋಷಿತ ಮುಖಂಡರ ಬಗ್ಗೆ ಎಚ್ಚರ ಇರಲಿ. ನಾನು ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಖಿನಂದು ವಿದೇಶಕ್ಕೆ ತೆರಳುತ್ತಿದ್ದೇನೆ. ನಾನು ಇಲ್ಲಿಂದ ತೆರಳಿದ ಬಳಿಕ ಈ ಜನರು ನಿಮ್ಮ ತಲೆಯನ್ನು ಕೆಡಿಸಬಹುದು. ನೀವು ಯಾವುದೇ ವಿಚಾರಕ್ಕೆ ತಲೆ ತಲೆ ಕೆಡಿಸಿಕೊಳ್ಳದೆ ಒಗ್ಗಟ್ಟಿನಿಂದ ಇರುತ್ತೀರಿ ಎಂದು ಆಶಿಸುತ್ತೇನೆ. ಇಂತಹ ಒಂದು ಸಂದರ್ಭ ಒದಗಿಸಿಕೊಟ್ಟಿದ್ದಕ್ಕೆ ನಾನು ಇನ್ನೊಮ್ಮೆ ನಿಮಗೆ ಆಭಾರಿಯಾಗಿದ್ದೇನೆ. ಜೈ ಭೀಮ್.